ಲೋ ಪ್ರದೀಪ, ಬೆಳಗ್ಗೆಯಿಂದನೇ ಗಣೇಶ ಕಲೆಕ್ಷನ್ ಮಾಡ್ಕೊಂತ ಇವತ್ತು ಸ್ಕೂಲ್ಗೆ ಹೋಗೋದು ಲೇಟ್ ಆಗ್ಬಿಡ್ತಲ್ಲೇ. ಅಲ್ಲ, ಹತ್ತುವರೆ ಆಗಿದೆ ಕಣೋ. ಇಷ್ಟೊತ್ತಿಗೆಲ್ಲ ಕ್ಲಾಸ್ಗಳು ಸ್ಟಾರ್ಟ್ ಆಗಿರ್ತವೆ. ಮೊದಲನೇ ಪಿರಿಯಡೇ ಇಂಗ್ಲೀಷ್ ಮೇಷ್ಟ್ರದಿತ್ತು ಕಣೋ. ಆ ನನ್ನ ಮಗ ಇಂಗ್ಲೀಷ್ ಮೇಷ್ಟ್ರು ಇವತ್ತು ನಮ್ಮೂನ ಅಷ್ಟೇ ಕಣೋ, ತಲೆ ಕೆಳಗಾಗಿ ನಿಂತ್ಕೊಂಡು ಬಡ್ಡನೆಗೆ ಎರಡು ಹಂಡ್ ಮೇಲೆ ಬಾರಿಸ್ತಾನೆ ಕಣೋ. ಏನೋ ಮಾಡೋದು ಇವಾಗ? ಲೇ, ಹಂಗೇನೋ ಆಗಕ್ಕಿಲ್ಲ ಕಣ್ಲ, ಬಾರ್ಲಾ. ಅದು ಹೆಂಗೋ ಹೇಳ್ತೀಯ ಏನೂ ಆಗಕ್ಕಿಲ್ಲ ಅಂತ. ಲೇ, ಆ ಮೇಷ್ಟ್ರು ಬರೋದ್ ಎಷ್ಟು ಗಂಟೆ ಬಸ್ಸಿಗೆ ಹೇಳು? ಒಂಬತ್ತು ಗಂಟೆ ಬಸ್ಸಿಗೆ. ಲೇ, ಇವತ್ತ ಒಂಬತ್ತು ಗಂಟೆ ಬಸ್ ಹೋಗೇ ಇಲ್ಲ ಕಣ್ಲಾ. ಏನು, ಒಂಬತ್ತು ಗಂಟೆ ಬಸ್ ಇವತ್ತು ಹೋಗಿಲ್ವಾ? ಹಬ್ಬ, ಸದ್ಯ ಒಳ್ಳೇದಾತು. ಎಲ್ಲಿ ಇಂಗ್ಲಿಷ್ ಮೇಷ್ಟ್ರತ್ರ ಸರ್ಯಾಗಿ ಹೊಡೆಸ್ಕೊಂತೀನೋ ಅಂತಂದು ಭಯ ಆಗ್ಬಿಟ್ಟಿತ್ತು. ಬಾರ್ಲ, ಬೇಗ ಹೋಗೋಣ, ಆ ಮೇಷ್ಟ್ರು ಬರೋ ಅಷ್ಟೊತ್ತಿಗೆ ಸ್ಕೂಲ್ ಸೇರ್ಕೊಳ್ಳೋಣ ಬಾರು. ಸರಿ ಸರಿ, ಆತ್ ನಡಿಯಪ್ಪ. ಲೋ ಪ್ರದಿ, ಒಂಜ, ಯಾಕೋ ಇಷ್ಟು ಲೇಟಾಗಿ ಬಂದಿರ ಸ್ಕೂಲಿಗೆ? ಲೇ, ಬೆಳಗ್ಗೆನೆ ಗಣೇಶ ಕಲೆಕ್ಷನಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ನಮ್ಮನ್ ಮಾತ್ರ ಕಳಿಸ್ಬಿಟ್ಟು ತಪ್ಪಿಸ್ಕೊಂಡು ಓಡ್ ಬಂದಿಯ ಸ್ಕೂಲಿಗೆ. ಹಾ, ನಾವು ನಿನ್ನಂಗಲ್ಲಪ್ಪ, ಗಣೇಶ ಕಲೆಕ್ಷನ್ ಮಾಡಕ್ ಹೋಗಿದ್ವಿ, ಅದಕ್ಕೆ ಲೇಟ್ ಆತು ಬರೋದು. ಲೇ, ಒಳ್ಳೇದಾತು ಬಿಡ್ರು, ನೀವಿಬ್ರು ಇವತ್ತು ಹೆಂಗೋ ಬಚಾವಾದ್ರಿ. ಫಸ್ಟ್ನೇ ಪೀರಿಯಡ್ ಇಂಗ್ಲಿಷ್ ಮೇಷ್ಟ್ರದಿತ್ತು ಕಣ್ರೋ, ಹೆಂಗೋ ಅವರು ಬಂದಿಲ್ಲ, ಬಚಾವಾದ್ರಿ. ಬಂದಿದ್ರೆ ಇವಾಗ ಇತ್ತು. ಹಂಗಾದ್ರೆ ಇನ್ನು ಇಂಗ್ಲಿಷ್ ಮೇಷ್ಟ್ರು ಬಂದಿಲ್ವೇನ್ಲಾ? ಇಲ್ಲ ಕಣೋ ಮಂಜ, ಇನ್ನೂ ಬಂದಿಲ್ಲ. ಬೇರೆ ಸರ್ ಯಾರಾದ್ರೂ ಬರ್ತಾರ ಅಂತ ನೋಡಿದ್ವಿ, ಅವ್ರೂ ಬಂದಿಲ್ಲ. ಒಂದ್ ಪೀರಿಯಡ್ ಅಳತೆ ಹೊಡಿತಾ ಇದೀವಿ ಸುಮ್ನೆ. ಲೋ ಪ್ರದಿ, ಒಳ್ಳೇದಾತಲ್ವೇನ್ಲಾ? ಎಲ್ಲಾದ್ರೂ ಈಗ ಮೇಷ್ಟ್ರ ಕೈ ಸಿಕ್ಕಾಕೊಂಡಿದ್ರೆ ನಮ್ಮಿಬ್ಬರನ್ನು ಹೊರಗಡೆ ನಿಲ್ಲಿಸಿ ತಲೆ ಕೆಳಗಾಗಿ ನಿಲ್ಲು ಅಂತ ಹೇಳ್ತಿದ್ರು. ಹೆಂಗೋ ತಪ್ಪಿಸ್ಕೊಂಡ್ವಿ ಇವತ್ತು. ಏ ನಡಿಲೇ, ಆ ಮೇಷ್ಟ್ರಿಗೆ ಏನ್ ಹೆದರ್ತೀಯ? ಏನು ತಲೆ ಕೆಳಗಾಗಿ ನಿಂತ್ಕ ಅಂತ ಹೇಳ್ತಿದ್ರು ಅಷ್ಟೇ ತಾನೇ? ಒಂದ್ ಸ್ವಲ್ಪ ಹೊತ್ತು ನಿಂತಿದ್ರೆ ಆಗ್ತಿತ್ತು ಕಣ್ಲ. ನಡಿ ನಡಿ. ಆ ಏನ್ ಎದ್ರುಕೊಂತೀಯ ಯಾವಾಗ್ಲೂ, ನಡಿಲ. ಏನ್ ಯಾವಾಗ್ಲೂ ಮೇಷ್ಟ್ರಿಗೆ ಎದ್ರುಕೊಂತಾನೆ ಇರ್ತಾನೆ, ಎದ್ರು ಪುಕ್ಲ. ಒಳ್ಳೆ ಪೆಕ್ರ ಕಣ್ಲ ನೀನು, ಯಾವಾಗ ನೋಡಿದ್ರು ಎದ್ರುಕೊಂತ ಇರ್ತೀಯ ಇಂಗ್ಲಿಷ್ ಮೇಷ್ಟ್ರಿಗೆ. ಆ ಇಂಗ್ಲಿಷ್ ಮೇಷ್ಟ್ರೇನ್ ದೆವ್ವನ ನಿನಗೆ? ಲೋ ಪ್ರದಿ, ಸುಮ್ನೆ ಕೂತ್ಕೋ ಬಾರೋ. ಅಯ್ಯ, ಇದೇನ್ರು ಎಲ್ಲರೂ ಹಿಂಗ್ ಬಾಯಿ ತೆರ್ಕೊಂಡಿರಿ ದೆವ್ವ ಅಂದ ತಕ್ಷಣ? ಎದ್ರುಕೊಂಡ್ಬಿಟ್ರೆ ಎಲ್ಲರೂ ಮೇಷ್ಟ್ರು ದೆವ್ವ ಅಂತ ಹೇಳಿದ್ಕೆ. ಲೋ ಪ್ರದಿ, ಸ್ವಲ್ಪ ಹಿಂದೆ ತಿರುಗಿ ನೋಡು. ಆ, ಮೇಷ್ಟ್ರೇ ನೀವಾ?
ಯಾಕಪ್ಪ, ನಾನು ಬರಬಾರ್ದಿತ್ತಾ?
ಸರ್, ಆ ಅದು ಅದು
ಏನಪ್ಪ ಅದು? ಓ, ನಾನು ದೆವ್ವ ಅಲ್ವಾ? ರಾತ್ರಿ ಹೊತ್ತು ಬರಬೇಕು, ನಾನು ಯಾಕೆ ಇಷ್ಟೊತ್ತಲ್ಲಿ ಬಂದೆ?
ಸರ್, ತಪ್ಪಾಯ್ತು ಸರ್, ಕ್ಷಮಿಸ್ಬಿಡಿ ಸರ್.
ಕತ್ತೆ ಬಡವಂತಂದು ನನಗೆ ದೆವ್ವ ಅಂತೀಯ? ಒಂದು ದಿನ ಕ್ಲಾಸಲ್ಲಿ ಇಲ್ಲ ಅಂದ್ರೆ ಏನನ್ನ ಹೆಸರಿಟ್ಬಿಡ್ತೀರ ನೀವು?
ಸರ್, ತಪ್ಪಾಯ್ತು ಸರ್, ಇನ್ ಮುಂದೆ ಹಂಗ್ ಮಾಡಲ್ಲ ಸರ್, ಕ್ಷಮಿಸ್ಬಿಡಿ ಸರ್.
ಹೋಗೋ ಕತ್ತೆ ಬಡವಂತಂದು, ಕುತ್ಕೋ ಹೋಗು. ಇನ್ನೊಂದ್ಸಲ ಈ ತರ ಏನಾದ್ರು ಮಾತಾಡ್ದೆ ಅಂದ್ರೆ ನಿನ್ ಕ್ಲಾಸಿಂದ ಹೊರಗೆ ಹಾಕ್ಬಿಡ್ತೀನಿ. ಅಧಿಕ ಪ್ರಸಂಗಿ.
ಈ ಡಬ್ಬ ನನ್ನ ಮಗ ಮೇಷ್ಟ್ರು ನನ್ನನ್ನೇ ಹೊಡಿತಾನೆ. ಲೋ ಪ್ರದಿ, ಅಳ್ಬೇಡ, ಸುಮ್ನಿರೋ, ಹೋಗ್ಲಿ. ನಾನು ಹೇಳ್ದೆ ತಾನೇ, ಸುಮ್ಮನೆ ಬಂದು ಕುತ್ಕೊಳ್ಳೋ. ಮೇಷ್ಟ್ರು ಬಂದರೆ ಹಿಂದೆ ಅಂದ್ರೆ ನೀ ಸುಮ್ಮನೆ ಹೆಂಗ್ ಬೇಕು ಹಂಗ್ ಮಾತಾಡ್ತಾ ಇದೀಯಾ. ಲೇ, ಈಗ ಸುಮ್ಮನೆ ಇದ್ರೆ ಸರಿ, ನೀನು ನೋಡು ಮತ್ತೆ. ಹೋಗ್ಲಿ ಬಿಡು, ಕೋಪ ಮಾಡ್ಕೋಬೇಡ.
ಲೋ ಸುರೇಶ, ನೀನ್ ಯಾಕೋ ನಿಂತ್ಕೊಂಡಿದ್ಯಾ? ನಾನೇನಾದ್ರೂ ನೀನ್ ನಿಂತ್ಕೊಳಕ್ ಹೇಳಿದ್ನೇನೋ?
ಮೇಷ್ಟ್ರೆ ಮೇಷ್ಟ್ರೆ, ಯಾರೇ ಮೇಷ್ಟ್ರು ಬಂದ್ರು ಮೊದ್ಲು ನನ್ನೇ ಎದ್ದೇಳಿಸ್ತಾರೆ. ಮುಂದೆ ಕೂತಿದ್ದೀನಲ್ಲ ಅದಕ್ಕೆ ಮೊದ್ಲು ನನ್ನೇ ಪ್ರಶ್ನೆ ಕೇಳ್ತಾರೆ ಮೇಷ್ಟ್ರೆ. ಅದಕ್ಕೆ ನಾನೇ ಮುಂಚೆನೆ ನಿಂತ್ಕೊಂಡ್ಬಿಟ್ಟೆ ಮೇಷ್ಟ್ರೆ. ಏನ್ ಕೇಳಿ ಮೇಷ್ಟ್ರೆ ಪ್ರಶ್ನೆನ?
ಓ, ತುಂಬಾ ಬುದ್ಧಿವಂತ ಆಗ್ಬಿಟ್ಟಿದ್ಯಾ ಕಣಪ್ಪ ಸುರೇಶ ನೀನು.
ಮೇಷ್ಟ್ರೆ ಮೇಷ್ಟ್ರೆ, ನಾನು ಇಷ್ಟು ಬುದ್ಧಿವಂತ ಆಗಿರೋದ್ಕೆನೆ ಯಾರೇ ಮೇಷ್ಟ್ರು ಬಂದ್ರು ನನ್ನನ್ನೇ ಎದ್ದೇಳಿಸ್ಬಿಟ್ಟು ಮೊದ್ಲು ಪ್ರಶ್ನೆ ಕೇಳೋದು. ಕೇಳಿ ಮೇಷ್ಟ್ರೆ, ಏನ್ ಪ್ರಶ್ನೆ ಬೇಕಾದ್ರೂ ಕೇಳ್ರಿ, ಉತ್ತರ ಕೊಡ್ತೀನಿ.
ಓ ಹೌದಾ? ಹಂಗಾದ್ರೆ ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳು. ನೀನು ಅಂಗಡಿಗೆ ಹೋಗಿ ನೂರು ರೂಪಾಯಿ ಕೊಟ್ಟು ನಾಲ್ಕು ನೋಟ್ ಬುಕ್ ತರ್ತೀಯ. ಒಂದು ಬುಕ್ಕಿಗೆ ಎಷ್ಟಾಯ್ತು?
ಓ, ಇಷ್ಟೇನ ಮೇಷ್ಟ್ರೆ? ಎಷ್ಟು ಸುಲಭದ ಪ್ರಶ್ನೆ ಕೇಳ್ಬಿಟ್ರಿ. ಇಪ್ಪತ್ತೈದು ರೂಪಾಯಿ ಆಯ್ತು ಮೇಷ್ಟ್ರೆ.
ಓ ಗುಡ್ ಕಣ ಸುರೇಶ, ಹೆಂಗೋ ಲೆಕ್ಕ ಹಾಕ್ತೆ ಹೇಳು ಬಿಡಿಸಿ.
ಅದೇನ್ ಮೇಷ್ಟ್ರೆ, ತುಂಬಾ ಸುಲಭ, ಬುಕ್ ಮೇಲೆ ಬರ್ದಿದೀಯಲ್ಲ ಇಪ್ಪತ್ತೈದು ರೂಪಾಯಿ ಅಂತ ಹೇಳಿ.
ತುಂಬಾ ಬುದ್ಧಿವಂತ ಆಗ್ಬಿಟ್ಟಿದೀಯ ನೀ. ಹಿಂಗೆ ಆದ್ರೆ ಈ ಸಲ ಪರೀಕ್ಷೆ ಪಾಸ್ ಆದಂಗೆ. ಯಾಕ್ರೋ ನೀವ್ ಹಿಂಗೆ? ಎಷ್ಟು ಟೆಕ್ನಾಲಜಿ ಮುಂದುವರೆದಿದೆ ಗೊತ್ತೇನ್ರೋ ನಿಮಗೆ? ಎಲ್ಲರೂ ಚಂದ್ರನ ಮೇಲೆ ಹೋಗ್ತಾ ಇದಾರೆ.
ಬಿಡಿ ಮೇಷ್ಟ್ರೆ, ಟೆನ್ಷನ್ ಮಾಡ್ಕೋಬೇಡಿ. ಅವರು ಚಂದ್ರನ್ ಮೇಲೆ ಹೋದ್ರೆ ನಾನು ಸೂರ್ಯನ್ ಮೇಲೆ ಹೋಗಿ ಬರ್ತೀನಿ, ನೋಡ್ತಾ ಇರ್ರಿ.
ಏನು ಸೂರ್ಯನ ಮೇಲೆ ಹೋಗ್ತೀಯಾ? ಸೂರ್ಯನ ಶಾಖ ಗೊತ್ತೇನೋ ನಿನಗೆ? ಹತ್ರ ಹೋದ್ರೆ ಸುಟ್ಟು ಬೂದಿ ಆಗ್ತೀಯ.
ಮೇಷ್ಟ್ರೆ, ನಿಮಗೆ ನನ್ನ ಉಪಾಯ ಗೊತ್ತಿಲ್ಲ ಮೇಷ್ಟ್ರೆ. ನಾನು ರಾತ್ರಿ ಆದಾಗ ಆರಾಮಾಗಿ ಹೋಗಿ ಆರಾಮಾಗಿ ಬರ್ತೀನಿ ಮೇಷ್ಟ್ರೆ.
ಹಾ ಹಾ ಹಾ, ನೀನ್ ಉದ್ಧಾರ ಆದಂಗೆ ದಂಡ್ಪಿಂಡ. ಕುತ್ಕೊಳ್ಳ. ಲೋ ತಿಮ್ಮ, ನೀನ್ ಎದ್ದೇಳು.
ಏನ್ ಹೇಳಿ ಮೇಷ್ಟ್ರೆ, ಪಟ್ ಪಟ್ ಅಂತ ಉತ್ತರ ಕೊಡ್ತೀನಿ.
ಹಾ, ಕೊಡ್ತೀಯ ಕೊಡ್ತೀಯ. ನಾಯಿಗೆ ಸಮಾನಾರ್ಥಕ ಪದ ಹೇಳು ನೋಡೋಣ.
ಮೇಷ್ಟ್ರೆ, ನಾವು ನಾಯಿಗೆ ಆ, ಹುಚ್ಚು ನಾಯಿ, ಕಚ್ಚ ನಾಯಿ, ಬೀದಿ ನಾಯಿ, ಬೊಗಳೋ ನಾಯಿ, ಆ, ನಮ್ಮನೆ ನಾಯಿ, ನಿಮ್ಮನೆ ನಾಯಿ, ಅವ್ರ ಮನೆ ನಾಯಿ ಆ, ಅಂತ ಇಷ್ಟೆಲ್ಲ ಸಮಾನಾರ್ಥಕ ಪದಗಳಿಂದ ಕರಿತೀವಿ ಮೇಷ್ಟ್ರೆ.
ಓ, ಈ ಸಲ ನೀನು ಪರೀಕ್ಷೆ ಪಾಸ್ ಆದಂಗೆ, ಉದ್ಧಾರ ಆದಂಗೆ. ಅಧಿಕ ಪ್ರಸಂಗಿ, ಕುತ್ಕೊಳ್ಳ. ನಾಯಿಗೆ ಸಮಾನಾರ್ಥಕ ಪದ ಬಂದ್ಬಿಟ್ಟು ಶ್ವಾನ.
ನಾನು ಸರಿಯಾಗಿ ಹೇಳ್ದೆ, ಈ ಮೇಷ್ಟ್ರಿಗೆ ಅರ್ಥ ಆಗಲ್ಲ ಮಾಡಲ್ಲ. ಆ, ನಾಯಿಗೆ ಇನ್ನೇನು ಸಮಾನಾರ್ಥಕ ಪದ ಹೇಳ್ತಾರೆ?
ಲೇ ಸುಬ್ಬು, ಈಗ ನೀನ್ ಎದ್ದೇಳು.
ಕೇಳಿ ಮೇಷ್ಟ್ರೆ.
ಲೇ, ಇಂಜಿನಿಯರ್ ಅಂದ್ರೆ ಯಾರೋ?
ಮೇಷ್ಟ್ರೆ, ಇಂಜಿನಿಗೆ ನೀರು ಹಾಕೋರೆ ಇಂಜಿನಿಯರ್.
ಹಾ ಹಾ, ತುಂಬಾ ಚೆನ್ನಾಗಿ ಉತ್ತರ ಕೊಟ್ಟೆ ಕಣಪ್ಪ. ನೀವ್ ಹಿಂಗೆ ಆದ್ರೆ ಈ ಸಲ ಎಲ್ಲರೂ ಪಾಸ್ ಆದಂಗೆ. ಹಾ, ಎಲ್ಲರಿಗೂ ಸೊನ್ನೆ ಮಾರ್ಕ್ಸ್ ಬರ್ತಾವ ನೋಡ್ ಪರೀಕ್ಷೆಯಲ್ಲಿ. ಕುತ್ಕೊಳ್ಳ ದಂಡ ಪಿಂಡ. ಅಪ್ಪ ಪ್ರದೀಪ, ನೀನ್ ಎದ್ದೇಳಪ್ಪ. ನನ್ನನ್ನೇ ದೆವ್ವ ಅಂದಿರೋ ದೊಡ್ಡ ಮಹಾನ್ ಭಾವ, ಎದ್ದೇಳಪ್ಪ ಮ್ಯಾಲೆ. ಇವಾಗ ನೀನ್ ಹೇಳಪ್ಪ.
ಅದೇನು ಕೇಳ್ರಿ ಮೇಷ್ಟ್ರೆ, ಹೇಳ್ತೀನಿ. ನಾನು ಎಲ್ಲರ ತರ ಅಲ್ಲ, ತುಂಬಾ ಬುದ್ಧಿವಂತ ಇದ್ದೀನಿ. ಕೇಳ್ರಿ ಕೇಳ್ರಿ, ಅದೇನು ಪ್ರಶ್ನೆನ?
ಹ್ಞೂ ಕಣೋ, ನೀನ್ ತುಂಬಾ ಬುದ್ಧಿವಂತ ಇದೀಯ. ಬಾ ಇಲ್ಲಿ, ಬಾ ಬಾ, ಇಲ್ಲಿಗೆ ಬಂದು ಉತ್ತರ ಹೇಳ್ಬಾ, ಬಾ ಇಲ್ಲಿ. ನೋಡ, ನಾನು ಇಂಗ್ಲೀಷ್ನಲ್ಲಿ ಒಂದು ವಾಕ್ಯ ಹೇಳ್ತೀನಿ, ನೀನು ಅದರ ಅರ್ಥನ ಕನ್ನಡದಲ್ಲಿ ಹೇಳ್ಬೇಕು, ಗೊತ್ತಾತಾ?
ಕೇಳಿ ಮೇಷ್ಟ್ರೆ, ಹೇಳ್ತೀನಿ.
ಅದೇನಂದ್ರೆ, are you mad, I am going. ಇದ್ರ ಅರ್ಥ ಹೇಳು.
ನೀನು ಹುಚ್ಚ, ನಾನು ಹೋಗುತ್ತೇನೆ.
ಏನು, ನನ್ನನ್ನೇ ಹುಚ್ಚ ಅಂದು ಹೋಗ್ತೀಯ? ಎಲ್ಲಿಗೋ ಹೋಗ್ತೀಯಾ? ಆ, ನನ್ನನ್ನೇ ಹುಚ್ಚ ಅಂತೀಯ? ಪ್ರಶ್ನೆ ಕೇಳಿದ್ರೆ ನನ್ನನ್ನೇ ಹುಚ್ಚ ಅಂತ ಹೇಳ್ತೀಯ? ಹೇಳೋ, ಉತ್ತರ ಹೇಳೋ.
ನೀವು ಹುಚ್ಚ, ನಾನು ಹೋಗುತ್ತೇನೆ.
ಎಲ್ಲಿಗೋ ಹೋಗ್ತೀಯಾ? ನನಗೆ ಹುಚ್ಚ ಅಂತ ಹೇಳ್ಬಿಟ್ಟು ಇಲ್ಲಿಂದ ಹೋಗ್ತೀನಿ ಅಂತ ಹೇಳ್ತೀಯಾ? ಕ್ಲಾಸ್ ನಡೀತಾ ಇಲ್ವಾ ಇಲ್ಲಿ? ಅಧಿಕ ಪ್ರಸಂಗಿ ತಂದು.
ಅಯ್ಯೋ ಮೇಷ್ಟ್ರೆ, ಸುಮ್ ಸುಮ್ನೆ ಯಾಕೆ ಹೊಡಿತೀರಾ?
Are you mad I am going ಅಂದ್ರೆ ನೀವು ಹುಚ್ಚ, ನಾನು ಹೋಗ್ತೀನಿ ಅಂತ ಅರ್ಥ ಮೇಷ್ಟ್ರೇ.
ಓ ಹಂಗ, ಸರಿ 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 ಸರಿ, ಹೋಗು, ಕುತ್ಕೋ ಹೋಗು.
ಡಬ್ಬ ನನ್ ಮಗ ಮೇಷ್ಟ್ರು, ಇವನಿಗೆ ಗೊತ್ತಿಲ್ಲ, ಸುಮ್ ಸುಮ್ನೆ ಹೊಡಿತಾನೆ. ಪ್ರಶ್ನೆ ಕೇಳ್ತಾರೆ, ಮತ್ತೆ ಸರಿಯಾಗಿ ಉತ್ತರ ಹೇಳಿದ್ರೆ ಅದಕ್ಕೂ ತಿರುಗಿಸಿ ಹೊಡಿತಾರೆ. ಈ ಡಬ್ಬ ನನ್ ಮಗ ಮೇಷ್ಟ್ರು, ಇವ್ರಿಗೆ ಗೊತ್ತಿಲ್ಲ ಉತ್ತರ.
ಸರಿ, ಎಲ್ಲ ಇಲ್ಲಿ ಕೇಳಿಸ್ಕೊಳ್ರಿ, ಪರೀಕ್ಷೆ ಹತ್ರ ಬರ್ತಾ ಇದೆ. ಎಲ್ಲರೂ ಚೆನ್ನಾಗಿ ಓದಿ ಪರೀಕ್ಷೆನ ಚೆನ್ನಾಗಿ ಬರಿಬೇಕು. ಯಾರಾದ್ರೂ ಪರೀಕ್ಷೆಯಲ್ಲಿ ಸೊನ್ನೆ ಮಾರ್ಕ್ಸ್ ತಗೊಂಡ್ರಿ, ಇದೇ ಅವ್ರಿಗೆ ಗ್ರಾಚಾರ ಬಿಡಿಸ್ಬಿಡ್ತೀನಿ.
ನಿಮ್ಮಂತ ಮೇಷ್ಟ್ರಿದ್ರೆ ಮುಗೀತು, ನಾವೆಲ್ಲ ಓದ್ಬಿಟ್ಟು ಪರೀಕ್ಷೆಯಲ್ಲಿ ಪಾಸ್ ಆದಂಗೆ.
ಯಾರೋ ಅದು ಗುಸುಗುಸು ಅಂತಿರೋದು?
ಲೇ ಪ್ರದೀಪ, ಸುಮ್ ಕುತ್ಕೊಳ್ಳೋ, ಮತ್ತೆ ಹೊಡಿತಾರೆ ಈ ಮೇಷ್ಟ್ರು. ಯಾರು ಇಲ್ಲ ಮೇಷ್ಟ್ರೇ.
ಸರಿ ಸರಿ, ಇವತ್ತು ಪಾಠ ಮಾಡೋಕ್ಕಾಗ್ಲಿಲ್ಲ, ಬರೇ ಪ್ರಶ್ನೆನೇ ಕೇಳೋದಾತು. ನಾಳೆ ಪಾಠ ಮಾಡ್ತೀನಿ. ಇವತ್ತು ಹೋಮ್ವರ್ಕು ನಿನ್ನೆ ಏನ್ ಕೊಟ್ಟಿದ್ನಲ್ಲ ಅದನ್ನೇ ಇನ್ನೇ ಎರಡು ಸಲ ಬರ್ಕೊಂಬರ್ರಿ. ಸರಿ, ಹಾಗಾದ್ರೆ ನೆಕ್ಸ್ಟ್ ಪೀರಿಯಡ್ ಮೇಷ್ಟ್ರು ಬರ್ತಾರೆ, ಅಲ್ಲಿವರೆಗೂ ಗಲಾಟೆ ಮಾಡ್ದಂಗೆ ಸೈಲೆಂಟಾಗಿ ಕುತ್ಕೊಳ್ರಿ.
ಲೋ ಪ್ರದಿ, ಬೆಳಗ್ಗೆ ಸ್ಕೂಲಿಗೆ ಬರ್ಬೇಕಾದ್ರೆ ಇಂಗ್ಲಿಷ್ ಮೇಷ್ಟ್ರು ನನ್ನೆಲ್ಲಿ ಹೊಡಿತಾರೆ ಅಂತ ಎದ್ರುಕೊಂಡಿದ್ದೆ. ಇವತ್ತು ನೋಡಿದ್ರೆ ಉಲ್ಟಾ ಆಗೋಯ್ತಲ್ಲೋ. ಮೇಷ್ಟ್ರು ನಿನಗೆ ಎರಡು ಸಲ ಎಗ್ಗ ಮೊಗ್ಗ ಹೊಡೆದ್ಬಿಟ್ರಲ್ಲೋ. ಆ ಡಬ್ಬ ನನ್ನ ಮಗ ಹಿಟ್ಲರ್ ಮೇಷ್ಟ್ರು, ಅವನಿಗೆ ಸರಿಯಾಗಿ ಉತ್ತರ ಗೊತ್ತಿರಲ್ಲ, ನಮ್ಗೆ ಸರಿಯಾಗಿ ಹೇಳೋರ್ಗು ತಿರುಗಿಸಿ ಹೊಡಿತಾನೆ ಡಬ್ಬ ನನ್ನ ಮಗ. ಹ್ಞೂ ಕಣ್ಲ ಪ್ರದಿ, ಹಿಂಗ್ ಕರೆಕ್ಟಾಗಿ ಹೇಳಿದ್ರು ಆ ಮೇಷ್ಟ್ರು ಯಾಕಂಗ್ ಹೊಡೆದ್ರು? ಆ ಹಿಟ್ಲರ್ ಮೇಷ್ಟ್ರಿಗೆ ತಲೆ ಸರಿ ಇಲ್ಲ ಕಣೋ, ಕೇಳೋದೊಂದ್ ಕೇಳ್ತಾರೆ, ತಿಳ್ಕೊಳ್ಳೋದೊಂದ್ ತಿಳ್ಕೊಂತಾರೆ. ಸರಿಯಾಗೇ ಹೇಳ್ದೆ ಬಿಡು, ಆ ಮೇಷ್ಟ್ರಿಗೆ ತಲೆನೇ ಸರಿ ಇಲ್ಲ, ಸುಮ್ ಸುಮ್ನೆ ಹೊಡಿತಾರೆ. ನೋಡಿದ್ರಲ್ಲ ಗೆಳೆಯರೇ, ಇವತ್ತಿನ ನಮ್ಮ ಸ್ಕೂಲ್ ಕತೆ ಹೇಗಿತ್ತು ಅಂತ ಹೇಳ್ಬಿಟ್ಟು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.